Hi friends, welcome back. ಇವತ್ತಿನ ಒಂದು ವಿಡಿಯೋದಲ್ಲಿ ದೇವರ ಒಂದು ಕೋಣೆಯಲ್ಲಿ ನಾವೆಲ್ಲ ಈ ಕೆಲವೊಂದು ನಮಗೆ ಗೊತ್ತಿರುವಂಥ ಕೆಲವೊಂದು ವಸ್ತುಗಳನ್ನ ಇಟ್ಟು ನಮಗೆ ಏನು ಶುಭ ತೋರುತ್ತೆ, ಅದರಿಂದ ನಮಗೆ ಏನು ಪ್ರಯೋಜನ ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ಸಿಂಪಲ್ಲಾಗಿ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಈ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ, ಇದು ನಿಮಗೆ ತುಂಬ ಯೂಸ್ಫುಲ್ ಆದಂಥ ವಿಡಿಯೋ ಅಂತಲೇ ಹೇಳ್ಬೋದು. ಹಾಗಿದ್ರೆ ದೇವರ ಒಂದು ಕೋಣೆಯಲ್ಲಿ ಕೆಲವೊಂದು ವಸ್ತುಗಳನ್ನ ಇಡಬೇಕು, ಇಡಬಾರ್ದು ಅಂತ ಹೇಳಿ ನಮ್ಮ ಹಿಂದಿನಿಂದ ಬಂದಿರುವಂಥ ಕೆಲವೊಂದು ಪದ್ಧತಿಗಳು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಇರೋದು ಸತ್ಯ, ಓಕೆನಾ? ಹಾಗಾದರೆ ನಾವು ಯಾವುದನ್ನ ಇಟ್ಟರೆ ನಮಗೆ ಏನು ಫಲ ಸಿಗುತ್ತೆ ಅಥವಾ ಅದರಿಂದ ಏನು ಪ್ರಯೋಜನ ಸಿಗುತ್ತೆ ಅಂತ ಅನ್ನೋದಾದರೆ, ಕೆಲವೊಂದು ಐಟಮ್ಗಳನ್ನ ವಸ್ತುಗಳನ್ನ ಇಡಬಾರ್ದು, ಕೆಲವೊಂದು ಐಟಮ್ಗಳನ್ನ ಇಡ್ಬೋದು, ಓಕೆನಾ? ಹಾಗಿದ್ರೆ ನಾವು ಕೆಲವೊಂದು ಐಟಮ್ಗಳಲ್ಲಿ ಯಾವುದನ್ನು ಇಟ್ಟರೆ ನಮಗೆ ತುಂಬ ಶ್ರೇಷ್ಠ ಅಂತ ಹೇಳಿದರೆ, ಫಸ್ಟ್ನೇದು ಹೇಳೋದಾದರೆ ನವಿಲುಗರಿ, ಓಕೆನಾ? ನವಿಲುಗರಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಕೆಲವೊಬ್ಬರು ಹಿಂದಿನಲ್ಲಿ ಹೇಳಿ ಹಿಂದಿನ ಕಾಲದಲ್ಲಿ ಅಥವಾ ಕೆಲವೊಂದು ಹಾಡು ಭಾಷೆಯಲ್ಲಿ ಹೇಳಿರುವಂತೆ ಅದನ್ನು ಇಟ್ಟರೆ ನಮಗೆ ಮನೆ ಕೆಟ್ಟದಾಗತ್ತೆ ಅನ್ನೋ ಒಂದು ಮಾತುಗಳು ಸಹ ಕೇಳಿರೋದುಂಟು. ಹಾಗಾದರೆ ಅದು ಶುದ್ಧ ಸುಳ್ಳು. ಹಾಗಾದರೆ ಅದರಿಂದ ಏನು ಪ್ರಯೋಜನ ಆಗುತ್ತೆ ಅಂತ ಹೇಳಿದ್ರೆ, ನವಿಲುಗರಿ ಮನೇಲಿಟ್ಟರೆ ನಮಗೆ ಯಾರೇ ಆಗಿರ್ಬೋದು, ಶತ್ರುಗಳಾಗಿರ್ಬೋದು ಅಥವಾ ನಮಗೆ ಗೊತ್ತಿರೋರೇ ಆಗಿರ್ಬೋದು, ಹಿತಶತ್ರುಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಅವರು ನಮಗೆ ಮಾಡಿಸುವಂಥ ಮಾಟ ಮಂತ್ರ ಏನು ಬ್ಲ್ಯಾಕ್ ಮ್ಯಾಜಿಕ್ ಅಂತ ಏನು ಹೇಳ್ತಾರೆ ಅದು ನಮಗೆ ತಾಗುವುದಿಲ್ಲ, ಓಕೆನಾ? ಇದೊಂದು ಮನ್ ಕಿವಿಯಲ್ಲಿ ಮನಸ್ಸಲ್ಲಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು ಈ ವಿಷಯ, ಓಕೆನಾ? ಯಾವುದೇ ಒಂದು ಮಾಟ ಮಂತ್ರ ಮಾಡಿರ್ಬೋದು, ಏನೇ ದೇವ್ರಿಗೆ ಹೋಗಿ ಏನೇ ಮಾಡಿದ್ರೂ ಸಹ ಆ ಒಂದು ಕೆಟ್ಟ ದೃಷ್ಟಿಯಿಂದ ನಿಮ್ಗೆ ಏನು ಮಾಡಿರ್ತಾರೆ ಆ ಒಂದು ಆ ದೃಷ್ಟಿ ಯಾವ ದೃಷ್ಟಿನೂ ಆಗಲಿ ಮಾಟ ಮಂತ್ರ ಆಗಲಿ ನಿಮಗೆ ಯಾವುದೇ ಒಂದು ಪ್ರಯೋಜನ ಆಗೋದಿಲ್ಲ. ಇದು ನಿಮ್ಮನ್ನ ಕಾಪಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಎರಡನೇದಂತ ಬಂದರೆ ಕೊಳಲು. ಕೊಳಲು ಏನಪ್ಪ ಅಂತ ಹೇಳಿದ್ರೆ ಶ್ರೀಕೃಷ್ಣ ಪರಮಾತ್ಮನೇ ಮನೆಯಲ್ಲಿರುವಂತೆ ಮನೆಯಲ್ಲಿರುವಂತಹ ಒಂದು ಸಂಕೇತ ಅಂತಲೇ ಹೇಳ್ಬೋದು, ಓಕೆನಾ? ಕೊಳಲಿಟ್ಟರೆ ಏನು ಪ್ರಯೋಜನ ಅನ್ನೋದಾದರೆ ಮನೆಯಲ್ಲಿರುವಂಥ ಒಂದು ಸದಸ್ಯರ ಸಂಬಂಧ ಅನ್ನೋದು ಗಟ್ಟಿ ಆಗ್ತಾ ಬರುತ್ತೆ. ಅಪ್ ಅಣ್ಣ ತಮ್ಮ ಆಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ಅಪ್ಪ ಮಗ ಆಗಿರ್ಬೋದು, ಅಪ್ಪ ಮಗಳು ಆಗಿರ್ಬೋದು, ಹೀಗೆ ಯಾವುದೇ ಒಂದು ಸಂಬಂಧ ಮನೆಯಲ್ಲಿರುವಂಥ ಒಂದು ಸಂಬಂಧ ಗಟ್ಟಿ ಗಟ್ಟಿಯಿಂದ ಇರುತ್ತೆ, ಒಂದು ಕುಟುಂಬ ಏನು ಒಗ್ಗಟ್ಟಿನಿಂದ ಇರುತ್ತೆ ಅಂತ ಹೇಳ್ಬೋದು. ಈ ಒಂದು ದೇವರ ಕೋಣೆಯಲ್ಲಿ ಈ ಒಂದು ಕೊಳಲು ಇಡೋದ್ರಿಂದ ಈ ಒಂದು ಪ್ರಯೋಜನ ಅಂತೂ ಖಂಡಿತ ಆಗುತ್ತೆ. ಇದರಿಂದ ನಿಮಗೆ ಪಾಸಿಟಿವ್ ಎನರ್ಜಿ ಅನ್ನೋದು ನಿಮಗೆ ಮನೆಯಲ್ಲೆಲ್ಲ ಹರಡುವಂಥ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ನಿಮ್ಮ ಒಂದು ಸಂಬಂಧ ಏನು ನಿಮ್ಮ ಬೇಕಾಗಿರುವಂಥವ್ರು ಸಂಬಂಧ, ಒಡಹುಟ್ಟಿರೋರ ಸಂಬಂಧ ಆಗಿರ್ಬೋದು, ಗಂಡ ಹೆಂಡತಿ ಸಂಬಂಧ ಆಗಿರ್ಬೋದು, ಅದು ಶಾಶ್ವತವಾಗಿ ನಿಲ್ಲಿಸೋದಕ್ಕೆ ಅದರಲ್ಲಿ ಏನೇ ಒಂದು ಮಾತು ಬಂದರೂ ಏನೇ ಬಂದರೂ ಬಿರುಕು ಬೀರದೆ ಬೀಳದೇ ಇರೋ ಹಾಗೆ ಈ ಒಂದು ಕೊಳಲು ಅನ್ನೋದು ಈ ವಸ್ತು ದೇವರ ಕೋಣೆಯಲ್ಲಿ ಇಡೋದ್ರಿಂದ ಅದು ಕಾಪಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಅಂತ ಬಂದರೆ ಹರಳಿ ಮರದ ಎಲೆ, ಓಕೆನಾ? ಹರಳಿ ಮರದ ಎಲೆ ಕೆಲವ್ರಿಗೆ ಗೊತ್ತಿರೋ ಹಾಗೆಯೇ ಹರಳಿ ಮರದ ಎಲೆ ನಮ್ಮ ಒಂದು ಕೆಲವೊಂದು ಪರ್ಟಿಕ್ಯುಲರಾಗಿ ಕೆಲವೊಂದು ವ್ರತಗಳಿಗೆ ತುಂಬ ಅಂದರೆ ತುಂಬ ಪ್ರಾಮುಖ್ಯತೆ ಇದೆ ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿ. ಅರಳಿ ಮರನ ತೊಗೊಂಬಂದು ಮುಂಚೆ ಎಲ್ಲ ಹೇಗೆ ಮಾಡ್ತಿದ್ರು ಅಂದರೆ, ಅರಳಿ ಮರನ ಒಂದೆಲೆ ತೊಗೊಂಬಂದು ಮಕ್ಕಳ ಒಂದು ವಿದ್ಯಾಭ್ಯಾಸ ಒಂದು ಇಂಪ್ರೂವ್ ಆಗಲಿ ಅಂತೇಳಿ ದೇವರ ಕೋಣೆಯಲ್ಲಿ ಯಾವುದಾದ್ರೂ ಒಂದು ದೇವ್ರ ಪುಸ್ತಕ, ವ್ರತದ ಪುಸ್ತಕ ಇದ್ದರೆ ಅದನ್ನ ಮಧ್ಯದಲ್ಲಿಟ್ಟು ನಾವು ಪೂಜೆ ಮಾಡ್ತಿರೋದು ಎಲ್ಲರಿಗೂ ಗೊತ್ತಿರೋ ಹಾಗೆ ಉಂಟು, ಓಕೆನಾ. ಹಾಗೆಯೇ ಈ ಒಂದು ಅರಳಿ ಮರದ ಎಲೆ ಮನೆಯಲ್ಲಿ ತಂದಿಟ್ಕೊಳ್ಳೋದ್ರಿಂದ ಯಾವುದೇ ಒಂದು ದಾಳಿ ಅನ್ನೋದು ಆಗೋದಿಲ್ಲ. ಯಾವುದೇ ಥರ ಆಗಿರ್ಬೋದು, ಮೆಂಟಲಿ ಆಗಿರ್ಬೋದು ಅಥವಾ ಫಿಸಿಕಲಿ ಆಗಿರ್ಬೋದು, ಯಾವುದೇ ಒಂದು ದಾಳಿ ಅನ್ನೋದು ಮನುಷ್ಯರಿಂದ ಮನುಷ್ಯರಿಗೆ ಆಗದೇ ಇರೋ ಹಾಗೆ ತಟ್ಟುತ್ತೆ. ಹಾಗೇನ ಅವ್ರು ಯೋಚನೆ ಮಾಡ್ತಿದ್ರು ಸಹ ಆ ಮನಸ್ಸನ್ನ ಚೇಂಜ್ ಮಾಡುವಂಥ ಒಂದು ಶಕ್ತಿ ಈ ಒಂದು ಅರಳಿ ಮರದ ಎಲೆಗೆ ಇದೆ ಅಂತಲೇ ಹೇಳ್ಬೋದು. ಹಾಗೆಯೇ ಇದು ನಮ್ಮ ಮನಸ್ಸನ್ನು ಸಹ ಒಂದು ಕಂಟ್ರೋಲಲ್ಲಿ ಇಟ್ಕೊಳ್ಳೋಕ್ಕೆ, ಸಂಕುಚಿತ ಆಗದೇ ಇರೋದಕ್ಕೆ ಇದೊಂದು ಬೆಸ್ಟ್ ಅಂದರೆ ಬೆಸ್ಟು. ದೇವಾನು ದೇವತೆಗಳು ವಾಸ ಮಾಡುವಂಥ ಒಂದು ಅರಳಿ ಮರನ ಮನ್ ಮನೇಲಿ ತಂದಿಟ್ಕೊಂಡ್ರೆ ತುಂಬ ಅಂದರೆ ತುಂಬ ಶುಭ ಅಂತಲೇ ಹೇಳ್ಬೋದು. ಇನ್ನೂ ಒಂದು ವಸ್ತು ಯಾವುದಪ್ಪ ಅಂತ ಹೇಳಿದ್ರೆ ಗರುಡ ಪಾದಿಕೆ ಅಂತಲೂ ಹೇಳ್ತಾರೆ. ಇದು ಗರುಡ ಗಂಟೆನೂ ಇಟ್ಕೋಬೋದು ಅಥವಾ ಗರುಡ ಪಾದಿಕೆ ಅಂತಲೂ ಸಹ ಹೇಳ್ತಾರೆ. ಇದನ್ನು ನೀವು ಮನೇಲಿ ಇಟ್ಕೊಂಡು ಪೂಜೆ ಮಾಡೋದ್ರಿಂದ ಅಥವಾ ಒಂದು ದೇವರ ಕೋಣೆಯಲ್ಲಿ ಇಡೋದ್ರಿಂದ ನಿಮಗೆ ಸಮೃದ್ಧಿ ಅನ್ನೋ ಒಂದು ಬಾಗಿಲು ಓಪನ್ ಆಗುತ್ತೆ. ಮನೆಯಲ್ಲಿ ಸಮೃದ್ಧಿ ಅಂತಂದರೆ ಧನ ಧಾನ್ಯ ಆಗಿರ್ಬೋದು, ಹಣ ಆಗಿರ್ಬೋದು, ಒಂದು ಅಂಡರ್ಸ್ಟ್ಯಾಂಡಿಂಗ್, ಆತ್ಮವಿಶ್ವಾಸ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಇನ್ನೂ ನಿಮಗೆ ಜಾಸ್ತಿ ಬಿಲ್ಡ್ ಆಗೋದಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ ಇದು ಸಹ. ಕೆಲವರು ಕೆಲವೊಂದು ಶ್ರೀಮಂತರ ಮನೆಯಲ್ಲಿ ಏನಕ್ಕೆ ಅಷ್ಟು ಒಗ್ಗಟ್ಟಿಂದ ಅಷ್ಟು ಬಿಸ್ನೆಸ್ ಏನಕ್ಕೆ ಅವರು ಶ್ರೀಮಂತರವರು ಶ್ರೀಮಂತರಾಗ್ತಾನೇ ಇರ್ತಾರೆ ಅಂದರೆ ಕೆಲವೊಂದು ಈ ಸೀಕ್ರೆಟ್ಗಳನ್ನೆಲ್ಲ ಅವರು ಮೇಂಟೈನ್ ಮಾಡೋದು ಸಹ ಉಂಟು. ಹಾಗಾಗಿ ಗರುಡ ಪಾದಿಕೆನ ಮನೆಯಲ್ಲಿ ತೊಗೊಂಬಂದು ಇಟ್ಕೊಳ್ಳೋದ್ರಿಂದ ನಿಮಗೆ ಎಲ್ಲ ಒಂದು ಗುರುಗಳ ಒಂದು ಆಶೀರ್ವಾದ ನಿಮ್ಮ ಮನೆಯಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.